ಒಂದು ಟೈಮಲ್ಲಿ 10 ವರ್ಷ ಹಿಂದೆ 2 ಲಕ್ಷ 3 ಲಕ್ಷ ಖರ್ಚು ಮಾಡ್ತಾ ಇದ್ದೆ ನಾನು. ಅಷ್ಟು ಗಳಿಕೆನೇ ಇತ್ತು. ಈಗ ಏನು ಮಾಡಿದ್ರು ತಿಂಗಳಿಗೆ 20,000ನೂ ಖರ್ಚಾಗಲ್ಲ. ಏನು ಮಾಡಿದ್ರು ಮಾಡೋಕ್ಕಾಗಲ್ಲ. ಏನು ಬಾಡಿಗೆ ಇಲ್ಲ, ಕಾರಿಲ್ಲ, ಹೋಗೋದಿಲ್ಲ, ಬರೋದಿಲ್ಲ, ಹೊರಗೆ ತಿನ್ನೋದಿಲ್ಲ, ಎಲ್ಲಿ ಹೆಂಗೆ ಖರ್ಚು ಮಾಡ್ಬೇಕು ಹೇಳಿ ನೋಡಿ. ಆಯಿತಾ? ಗ್ಯಾಜೆಟ್ಸ್ ತೊಗೋಬೇಕಂದ್ರೆ ಇಲ್ಲಿ ನಾವು ಕರೆಂಟ್ ಇಟ್ಟಿಲ್ಲ, ಗ್ಯಾಜೆಟ್ಸ್ ತೊಗೋಬೇಕಂತ ಬಯಕೆನೇ ಇಲ್ಲ. ಸೊ ಎಜುಕೇಷನ್ ಬಗ್ಗೆ ಬಂದಾಗ ನಾನೇನು ನೋಡಿದೆ, ಮಗು ತನ್ನ ಪ್ರಕೃತಿಯಿಂದ ಪಾಠ ಕಲಿತದೆ. ಅದು ಸುತ್ತಮುತ್ತ ಏನೇನು ನಡೀತಾ ಇದೆ ಅದು ಕಾಪಿ ಮಾಡ್ತದೆ. ನಾನು ಕನ್ನಡ ಮಾತಾಡ್ತಾ ಇದ್ದೀನೋ ಅದು ಕನ್ನಡ ಮಾತಾಡ್ತದೆ. ನಾನು ಸಿಟ್ಟು ಮಾಡ್ತಾ ಇದ್ದೀನೋ ಅದು ಸಿಟ್ಟು ಮಾಡ್ತದೆ. ನಾನು ಯಾವ ಥರ ಬಟ್ಟೆ ಹಾಕೋತಾ ಇದ್ದೀನೋ ಅದು ಯಾವ ಥರ ಬಟ್ಟೆ ಹಾಕ್ತದೆ. ನಾನು ನನ್ನ ವ್ಯವಹಾರದಲ್ಲಿ ಕಳ್ತನ ಮಾಡ್ತಾ ಇದ್ದೀನೋ ಅದು ಕಳ್ತನ ಮಾಡ್ತದೆ. ಸೊ ಮಗು ಅದರ ಪ್ರಕೃತಿಯಿಂದ ಕಲಿತದೆ. ಸೊ ನಾವೇನು ಯೋಚನೆ ಮಾಡಿದ್ವಿ, ಪ್ರಕೃತಿ ಮೇಲೆ ಲಕ್ಷ್ಯ ಕೊಡೋಣ. ನಾನು ಯಾರಾದರೂ ನಮ್ಮನ್ನು ಕಾಪಿ ಮಾಡ್ತಾ ಇದ್ರೆ ನಾನು ಅವ್ರಿಗೆ ಡಿಸ್ಕರೇಜ್ ಮಾಡ್ತೀನಿ. ಇದು ಮಾಡೆಲ್ ಇಲ್ಲ, this is not a model. ಇದು ಇಷ್ಟು ಬೆಳೀತದೆ, ಮತ್ತೆ ಒಣಗ್ತದೆ, ಮತ್ತೆ ಮುಂದಿನ ವರ್ಷ ನೋಡಿದಾಗ ಇಷ್ಟೇ ಇರ್ತದೆ. 4 ವರ್ಷ ಆಯ್ತು ಇದು. <laughs> ಮತ್ತೆ ಇದರ ಹೆಸರು ಮಿರೇಕಲ್ ಫ್ರೂಟ್. ಅಂದ್ರೆ ಅದು ಬಂದ್ರೆ ಮಿರೇಕಲ್ ಇದೆ ಅಂತ ನಂಗೆ ಇರ್ಬೇಕು.
ಓಹೋ.
<laughs> ನಮ್ಮ ಟ್ರಿಕ್ ಬಹಳ ಸರಳ. ಅದು ಒಂದು ಸರಿ ನಾವು ಎಫರ್ಟ್ ಹಾಕಬೇಕು, ಜೀವನ ಪರ್ಯಂತ ತಾನಾಗೆ ನಡೀಬೇಕು. ಚನ್ನಪಟ್ಟಣ ಟಾಯ್ಸ್ ಇದಾವಲ್ಲ, ಇದರಿಂದನೇ ಮಾಡೋದು.
ಹಾಂ. ಓ
ಕುರುಬರು ಏನು ಮಾಡ್ತಾ ಇದ್ರು, ಇದಕ್ಕೆ ಮಧ್ಯಾಹ್ನ ಊಟಕ್ಕೆ ಟೈಮ್ ಆದಾಗ ಕುರಿ ಹಾಲು ತೆಗೆದು ಇದೊಂದು ಸ್ವಲ್ಪ ಈ ಥರ ಎಲೆ ತೆಗೆದಾಗ ಇದರಲ್ಲಿ ಹಾಲು ಬರ್ತದೆ.
ಹ್ಮ್.
ಈ ಹಾಲು ಆ ಹಾಲಿಗೆ ಹಾಕ್ತಾ ಇದ್ರು, ಕುರಿ ಹಾಲಿಗೆ. ಅದು ಹೆಪ್ಪಾಗಿ ಮೊಸರಾಗ್ತದೆ ಇನ್ಸ್ಟಂಟ್ಲಿ.
ಅವಾಗಿಂದ ಅವಾಗ.
ಆದರೂ ಯಾರೇ ಇದ್ದವರು, ನಮ್ಮದು ನೌಕರಿ ಇಲ್ಲ, ಬಿಸ್ನೆಸ್ ಇಲ್ಲ, ದುಡ್ಡಿಲ್ಲ, ನಾಟಿ ಔಷಧಿ ಮಾಡಿ, ಏನು ಸಮಸ್ಯೆ ಇದೆ ಅದರಲ್ಲಿ? ಬಂದು ಕಲ್ತ್ಕೊಂಡು ಹೋಗಿ, ನಾನು ಕಲಿಸ್ತೀನಿ, ಸಸಿ ಮಾಡ್ಕೊಡ್ತೀನಿ, ಆಯಿತಾ? ಇಲ್ಲ ನೀವು ಕಾಡಲ್ಲಿ ಹುಡುಕಿ ತಂದು ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಭಾಳ ಜನರಿಗೆ ಹೇಳಿದ್ದೀನಿ ನಾನು. ಚೆರಿ ಟೊಮೆಟೊಸ್ ಎಲ್ಲ ನೋಡಿರ್ಬೇಕು ನೀವು.
ಚಿಕ್ಕ ಚಿಕ್ಕದು.
ಹಾಂ, ಸ್ವಲ್ಪ ನೋಡಿ ಬನ್ನಿ, ಇಲ್ಲಿ ಕೆಳಗಿದೆ ಅಲ್ಲ.
ಚಿಕ್ಕ.
ಇದು ತಿಂದಿರಿ?
ಇದೆ.
ಚೆರಿ ಟೊಮೆಟೊ ತಿಂದಿರಿ?
ಹಾ ಸರ್, ಅಂದ್ರ ನಾವು ಮೊದಲು ಸಣ್ಣಗೆ ಆಟ ಆಡ್ಬೇಕಾದ್ರ ರೋಡ್ ಸೈಡ್ ತಿಪ್ಪಿ ಒಳಗೆ ಅಲ್ಲಿ ಇಲ್ಲಿ ಬೆಳೆದ.
ಹಾಂ, ಆ್ಯಕ್ಚುಲಿ ಇದು ವೈಲ್ಡ್ ವೆರೈಟಿ. ಇದು ವೈಲ್ಡ್ ಇರೋದು ಯಾವತ್ತಿಗೂ ಸಣ್ಣದಿರ್ತದೆ.
ಹ್ಮ್.
ನೀವು ತಿಂದು ನೋಡಿದಾಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಟೇಸ್ಟ್ ಇರ್ತದೆ ಅದರಲ್ಲಿ.
ಹ್ಮ್.
ಇದಕ್ಕೇನು ಹುಳ ಹತ್ತಲ್ಲ, ಗೊಬ್ಬರ ಬೇಕಾಗಿಲ್ಲ, ಇದೆಲ್ಲ ತಾನಾಗೆ ಬಂದಿರೋದು. ಸೊ ನಮ್ಮಲ್ಲಿ ಇದು
ಅಂದ್ರೆ ಇದು ಬೀಜನೂ ಹಾಕಿಲ್ಲ.
ಈಗ ಇದ್ರದ್ದೇ ಬಿತ್ತಲ್ಲ.
ಅಲ್ಲ ಅಲ್ಲ, ಮೊದಲು ಫಸ್ಟ್.
ಫಸ್ಟಿಗೆ ಹಾಕಿದ್ದೀವಿ.
ಫಸ್ಟ್.
ಫಸ್ಟಿಗೆ ಹಾಕಿದ್ವಿ. ಪ್ರತಿಯೊಂದು ಏನೇನು ನೀವು ನೋಡ್ತಾ ಇದ್ರಿ, ನಾವು ಅದು ತಂದು ಹಾಕಿದ್ದೀವಿ, ಇಲ್ಲಿ ಇರಲಿಲ್ಲ. ಸೊ ಎರಡನೇ ಮೂರನೇ ವರ್ಷ ಆದಂಗೆ ಏನಾಗ್ತದೆ, ಅದು ಸೆಲ್ಫ್ ಸಸ್ಟೈನಿಂಗ್ ಆಗ್ತದೆ. ನೀವು ಅದಕ್ಕೆ ಬಿಡಬೇಕು, ಅಲೋ ಮಾಡಬೇಕು. ಅದರಲ್ಲಿ ನಾನು ಕ್ಲೀನಾಗಿಡಬೇಕು, ನೀಟಾಗಿಡಬೇಕು, ನೈಸಾಗಿಡಬೇಕು, ಇಂಥದ್ದೆಲ್ಲ ಐಡಿಯಾಸ್ ಹಾಕಬಾರ್ದು ಅದರಲ್ಲಿ. ಕಾಡು ಯಾವತ್ತೂ ಕ್ಲೀನಾಗಿರಲ್ಲ, ಆಯಿತಾ? ಜೀವವಿರೋ ವಸ್ತು ಕ್ಲೀನ್ ಮಾಡಬಾರ್ದು, ಅದಕ್ಕೆ ಕ್ಲೀನಾಗಿ ಇರಬಾರ್ದು ಅದು, ಆಯಿತಾ? ಕ್ಲೀನ್ ಅಂದ್ರೆ ಏನು? ಮಣ್ಣು ತೆಗೆದಾಕೋದು, ಅದೇ ಅಲ್ಲ ಕ್ಲೀನ್ ಅಂದ್ರೆ ಅದೇ ಅಲ್ಲ, ಆಯ್ತಾ? ಸೊ ಕಳೆ ತೆಗೆದಾಕೋದು. ಈ ಕಳೆ ತೆಗಿಯಕ್ಕೆ ಹೋದಾಗ ಏನಾಗ್ತದೆ, ಈ ಗಿಡನೂ ತೆಗೆದಾಕ್ಬೇಕಾಗ್ತದೆ.
ಹೌದು.
ಇದ್ರದ್ದೆಲ್ಲ ಬಿದ್ದಿರೋ ಕಾಯಿ ಬೀಜ ಎಲ್ಲ ತೆಗೆದಾಕ್ತೀವಿ ನಾವು. ಮತ್ತೆ ನೆಕ್ಸ್ಟ್ ಟೈಮ್ ಬರಲ್ಲ ಇದು. ಸೊ ಇದು ನೀವು ವೇಟ್ ಮಾಡ್ತಾ ಹೋದಂಗೆ ನಮ್ಮ ಟ್ರಿಕ್ ಬಹಳ ಸರಳ. ಅದು ಒಂದು ಸರಿ ನಾವು ಎಫರ್ಟ್ ಹಾಕಬೇಕು, ಜೀವನ ಪರ್ಯಂತ ತಾನಾಗೆ ನಡೀಬೇಕು. ನಮ್ಮ ಸೀಮಾ ರುಬಾದು ಅದೇ ಕತೆ, ಆಯ್ತಾ? ಔಡಲ್ ಎಣ್ಣೆನೂ ನಾವೇ ಈಗ 2 ವರ್ಷದ ಹಿಂದೆ ನಾವೇ ತೆಗೆದಿದ್ವಿ ಇಲ್ಲಿ ಔಡಲ್ ಎಣ್ಣೆ ಕೈಯಿಂದ ಕೊಟ್ಟು. ಈಗ ಮತ್ತೆ ಶುರು ಮಾಡ್ತಾ ಇದ್ವಿ. ಸ್ವಲ್ಪ ಒಳ್ಳೆ ಜನ ಸಿಗ್ತಾ ಇಲ್ಲ ಅದು ಮಾಡೋದಕ್ಕೆ.
ಅಂದ್ರೆ ಪ್ರೊಸೆಸ್ ಸ್ವಲ್ಪ ಕಾಂಪ್ಲಿಕೇಟೆಡ್.
ಸ್ವಲ್ಪ TDS, complicated, heavy, ಖರ್ಚು ಜಾಸ್ತಿ ಬರ್ತದೆ. ಆದರೆ ಆ ಎಣ್ಣೆ ಸಿಗುತ್ತಲ್ಲ, ಅದು ಬಹಳ ಇದಕ್ಕಿಂತ ಬಹಳ ಕ್ವಾಲಿಟಿ ಇರ್ತದೆ. ನಾನೀಗೇನು ಕೊಡ್ತಾ ಇದ್ದೀನಲ್ಲ, ನಮ್ಮ ಹತ್ರ ಇದೆ, ಅದು ತೋರಿಸ್ತೀನಿ ನಾನು ನಿಮಗೆ, ಎರಡು ಕಂಪ್ಯಾರಿಸನ್ ತೋರಿಸ್ತೀನಿ. ಅದು ಕೈಯಿಂದ ಮಾಡಿರೋದು ಅದು ಬೇರೆ. ಇನ್ಫ್ಯಾಕ್ಟ್ ಈಗ ಇನ್ನೊಂದು ತಿಂಗಳಾದಮೇಲೆ ಅದೇ ಕೊಡ್ತೇನೆ. ಈಗ ಇರೋ ಸ್ಟಾಕ್ ಖಾಲಿ ಆಗ್ತಾ ಇದೆ, ಮುಂದೆ ಅದೇ ಅದೇ ಕೊಡ್ತೇನೆ.
ಈಗ ಮಾಡಿದ್ರಿ, ಮಾಡ್ಬೇಕು ಸರ್ ಇನ್ನು.
ನಮ್ಮಲ್ಲಿ 2 ವರ್ಷ ಹಿಂದೆ ಮಾಡಿರೋದಿದೆ, ಅದನ್ನ ನಿಮಗೆ ತೋರಿಸ್ತೀನಿ. ಒಂದು ಹೊಸ ಬ್ಯಾಚ್ ಮಾಡಕ್ ಹೇಳಿದ್ದೇನೆ, ಒಬ್ಬರು ಮಾಡ್ಕೊಡ್ತಾರೆ ನಮಗೆ. ಇನ್ನೊಂದು ಮೂರನೇದು ನಮ್ಮಲ್ಲೇ ಶುರು ಮಾಡ್ತಾ ಇದ್ದೀನಿ ಮಾಡೋದು, ಇಲ್ಲೇ ಆಗ್ಬೇಕು ಅದು ಕೆಲಸ. ಇವತ್ತು ಬೆಳಗ್ಗೆ ಅದೇ ಮಾಡ್ತಾ ಇದ್ದೆ. ಒಬ್ಬ ಹುಡುಗ ಹೋದ ನೋಡಿ ನೀವು ಬರ್ಬೇಕಾದ್ರೆ, ಕಡ್ಡಿ TVS ಮೇಲೆ ಅವ್ನು ಮಾಡ್ತಾ.
TVS ಮೇಲೆ.
ಇದು ಹಣ್ಣಿದೆ ಅದರಲ್ಲಿ.
ಇದು.
ಒಂದು ತೈವಾನ್ ಇಲ್ಲ, ಇದು ಇಲ್ಲ. ನೋಡಿ, ಟೊಮೆಟೊ ಇಲ್ಲಿ ಮೇಲೆ ಹತ್ಕೊಂಡಿದೆ. Tomato actually climbing. ಅದಕ್ಕೆ ಆಸರೆ ಕೊಟ್ರೆ ಮೇಲೆ ಹತ್ಕೊಂತದೆ.
ಅಲ್ಲಿವರೆಗೂ ಬಂದು.
ಇದು ನಮ್ಮ ಆ ಬ್ಲೂ ಕಲರ್ ಸಂಜೀವಿನಿ ಆಯಿಲ್ ಅಂತ ಕೊಟ್ಟಿದ್ದೀವಲ್ಲ,
ಹ್ಮ್, ಹೌದು.
ಇದು ಈ ಎಲೆಯಿಂದ ಮಾಡೋದು.
ಓ, ಇದು ಯಾವ ಮರ?
ಇದರ ಹೆಸರು ಶ್ವೇತ ಕುಟಜ. ಶ್ವೇತ ಕುಟಜ ಆಯ್ತಾ? ರೈಟಿಯ ಟಿಂಕ್ಚೋರಿಯಾ ಸೈಂಟಿಫಿಕ್ ನೇಮ್.
ಸೈಂಟಿಫಿಕ್.
ಮತ್ತೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಹಾಲಿನ ಗಿಡ ಅಂತ ಅಂತಾರೆ, ಕೆಲವೊಂದು ಕಡೆ ಮೊಸರಿನ ಗಿಡ ಅಂತಾರೆ, ಕೆಲವೊಂದು ಕಡೆ ಹಾಲು ಗೌರಿ ಅಂತಾರೆ. ಇದರ ಪದಾರ್ಥಗಳು, ಇದರ ಪ್ರಾಡಕ್ಟ್ಸ್ ಆಲ್ರೆಡಿ ನಿಮ್ಮ ಅಂಗಡಿಯಲ್ಲಿದೆ. ಚನ್ನಪಟ್ಟಣ ಟಾಯ್ಸ್ ಇದಾವಲ್ಲ, ಇದರಿಂದನೇ ಮಾಡೋದು.
ಟಾಯ್ಸ್, ಹಾ. ಓ, ಒಂದು ಮರ
ಇದು ಈಗ ಸಾಫ್ಟ್ ವುಡ್ ಇದು. ಟಾಯ್ಸ್ ಮಾಡೋದಕ್ಕೆ ಬಹಳ ವುಡ್, ಬಹಳ ಒಳ್ಳೆ ವುಡ್.
ಹ್ಮ್ ಹ್ಮ್ ಹ್ಮ್.
ಗೋಲ್ಡನ್ ವುಡ್ನು ಅಂತಾರೆ ಇದಕ್ಕೆ. ಆಯ್ತಾ ನೋಡಿ, ಒಳ್ಳೆ ಕ್ವಾಲಿಟಿ ಇದು. ಸೊ ಕುರುಬರು ಏನ್ ಮಾಡ್ತಾ ಇದ್ರು, ಇದಕ್ಕೆ ಮಧ್ಯಾಹ್ನ ಊಟಕ್ಕೆ ಟೈಮ್ ಆದಾಗ ಕುರಿ ಹಾಲು ತೆಗೆದು ಇದೊಂದು ಸ್ವಲ್ಪ ಈ ಥರ ಎಲೆ ತೆಗೆದಾಗ ಇದರಲ್ಲಿ ಹಾಲು ಬರ್ತದೆ. ಈ ಹಾಲು ಆ ಹಾಲಿಗೆ ಹಾಕ್ತಾ ಇದ್ರು, ಕುರಿ ಹಾಲಿಗೆ. ಅದು ಹೆಪ್ಪಾಗಿ ಮೊಸರಾಗ್ತದೆ ಇನ್ಸ್ಟಂಟ್ಲಿ,
ಅವಾಗಿಂದ ಅವಾಗ. <laughs>
ಆಯ್ತಾ? ಸೊ ಇದಕ್ಕೆ ಈ ಗಿಡ ಬೇಕಂದ್ರೆ ಕುರುಬರಿಗೆ ಕೇಳ್ಬೇಕು, ಅವ್ರಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್.
ಇದು ಮತ್ತೆ ಇದು ನೀವು ಸ್ವಲ್ಪ ಕಚ್ಚಿ ನೋಡಿ, ಇದು ಮರೆಯೋದಿಲ್ಲ ಯಾವತ್ತು ನೀವು ಟೇಸ್ಟ್ ಇದ್ರದ್ದು. ಇದು ನಮ್ಮಲ್ಲಿ ನೇಟಿವ್ ಗಿಡ, ಇದು ಇಲ್ಲಿ ಕಾಮನ್ ಆಗಿದೆ ಇದು. ಇದ್ರದ್ದು ಒಂದು ಒಳ್ಳೆ ಕತೆ. ಧಾರವಾಡನಲ್ಲಿ ಒಂದು ಹಳ್ಳಿಯಲ್ಲಿ ನಾವು ಒಂದು ವರ್ಷ ವಾಲಂಟಿಯರ್ ಲೇಬರ್ಸ್ ಆಗಿ ಬದುಕಿದ್ವಿ. ಈ ತೋಟದಲ್ಲಿ ಇರ್ಬೇಕಂತ ನಿರ್ಧಾರ ಮಾಡಿದಾಗ ಭಯ ಭಯ ಬರ್ತದೆ ನೋಡಿ. ಮೊದ್ಲು ಯಾವತ್ತೂ ಗಿಡ ಹಚ್ಚಿಲ್ಲ ನಾನು. ಸೊ ಒಂದು ಸ್ವಲ್ಪ ದಿವಸ ಯಾರ್ದೋ ತೋಟದಲ್ಲಿ ವಾಲಂಟಿಯರ್ ಆಗಿ ವರ್ಕ್ ಮಾಡೋಣ ಅಂತ ಹೇಳಿ.
ಯಾರು ಇವ್ರ ಹತ್ರ? ಸಂಜೀವ್ ಪಾಟೀಲ್ ಅವ್ರು, ಹಾ ಹಾ.
ಸಂಜೀವ್ ಪಾಟೀಲ್ ಅಂತ ಕೇಳಿ, ಅವ್ರದ್ದೇ ಹಳ್ಳಿಗೇರಿ ಅಂತ ಊರಿದೆ.
ಹೋಗಿ ಬಂದಿದ್ದೀರ ಅನ್ಸುತ್ತೆ.
ಜಗದೀಶ್ವರದು ಅಲ್ಲೇ ಪಕ್ಕದಲ್ಲಿ ಒಂದು ರಿಸಾರ್ಟ್ ಇದೆಯಲ್ಲ, ಅಲ್ಲೆಲ್ಲ ಪೆಟ್ಟಿಗೆ ಇಟ್ಟಿದ್ದಾರೆ ಅವರು.
ಹ್ಮ್
ಮನಗುಂಡ ಆಶ್ರಮ ಇದೆಯಲ್ಲ ನಮ್ಮ ಗುರುಗಳದು,
ಮನ್ಗುಂಡಿ ಬಸವಾನಂದ ಸ್ವಾಮೀಜಿ.
ಬಸವಾನಂದ ಸ್ವಾಮೀಜಿಯವ್ರದ್ದು ಅಲ್ಲೇ ಇದೆ.
ಹ್ಮ್ ಹ್ಮ್.
ಅದೇ ಗೌರಿಶಂಕರು ಅಲ್ಲೇ ನಮಗೆ ಸಿಕ್ಕಿದ್ದು, ಗೌರಿಶಂಕರ್ ಖರೋಶಿ.
ಕರೋಶಿ, ಹಾ.
ಅವರೆಲ್ಲ ಅವಾಗೆಲ್ಲ ಹತ್ತುತ್ತಾ ಖಾರ ಹತ್ತುತ್ತಾ?
ಫುಲ್ ಖಾರ ಅದ.
ಯಾವತ್ತಿಗೂ ಮರೆಯೋದಿಲ್ಲ ಇದು.
<laughs> ಅಷ್ಟೇ ಎಷ್ಟು ಖಾರ.
ತಾನಾಗೆ ಹೋಗ್ತದೆ ಎಲ್ಲ. ಸ್ವಲ್ಪ ಸೋಪ್ ಹಾಕೊಳ್ಳಿ, ಹೋಗ್ತದೆ. ಬೇಕಾ ಸೋಪ್ ಬೇಕಾ?
ಇಲ್ಲ ಇಲ್ಲ.
ಸೊ ಮತ್ತೆ ಎಲ್ಲಿದ್ವಿ ನಾವು?
ಹಾ, ಅದೇ ಹಳ್ಳಿಗೇರಿ.
ಧಾರವಾಡಕ್ಕ ನೀವು ಅಲ್ಲಿ.
ಹಾ, ಸೊ ಅಲ್ಲಿ ಹೋದಾಗ ಸೋರಿಯಾಸಿಸ್ ಸಲುವಾಗಿ ನಾವು ಔಷಧಿ, ನಮ್ಮ ಹೆಂಡತಿ ಸಲುವಾಗಿ ಔಷಧಿ ಇದೇ ಗಿಡದೊಬ್ಬರು ಕೊಟ್ಟಿದ್ರು.
ಹಳ್ಳಿಗೇರಿ. ಹ್ಮ್
ಅವ್ರು ಕಾಕಿನಾಡದಾಗಿರ್ತಾರೆ.
ಹ್ಮ್
ಸೊ ಅಲ್ಲಿ ನಾವು ಇದನ್ನೇ ಮಾಡೋಣ ಅಂತ ನಿರ್ಧಾರ ಮಾಡಿದ್ವಲ್ಲ, ಎಲ್ಲಮ್ಮ ಬೆಟ್ಟ ಇದೆ ನೋಡ್ರಿ, ಎಲ್ಲಮ್ಮ ದೇವಸ್ಥಾನ,
ಹ್ಮ್. ಸೌದೆ.
ಸೌದು.
ನವಿಲು ತೀರ್ಥ ಡ್ಯಾಮ್ ಅಂತಿದೆ ಅಲ್ಲಿ.
ಅಲ್ಲಿ ಈ ಗಿಡ ಇದೆ ಸಿಕ್ಕಾಪಟ್ಟೆ. ಇದು ಬೆಟ್ಟ, ಒಣ ಪ್ರದೇಶ, ಗುಡ್ಡ ಅಂಥದ್ದು ಜಾಗದಲ್ಲಿ ಇರ್ತದೆ. ಒಂದೇ ಇರಕ್ಕೆ ಇಷ್ಟಪಡ್ತದೆ. ಕಾಂಪಿಟೇಟಿವ್ ಆಗಿ ಬೆಳೆಯೋಕ್ಕಾಗಲ್ಲ ಅದಕ್ಕೆ. ಸೊ ಅಲ್ಲಿ 100 ಕಿಲೋಮೀಟರ್ ಹೋಗಿ ಆ ಔಷಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಬೇರೆಯವ್ರಿಗೆ ಕೊಡೋದಕ್ಕೆ, ನಮ್ಮದು ವ್ಯವಹಾರ. ಆಮೇಲೆ ಇಲ್ಲಿ ತಾಂಡ ಬಂದ್ವಿ, ಇಲ್ಲಿ ನಮ್ಮ ಗೆಳೆಯರ ಹತ್ರ. ಸೊ ಅಲ್ಲಿ ನೋಡ್ತೀವಿ, ನಮ್ಮ ತೋಟದಿಂದ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಕೆಳಗೆ ಹೋದರೆ ಆ ಗಿಡಗಳಿದ್ದಾವೆ. ಇಲ್ಲಿ ಬಂದ್ವಿ, ಜಾಗ ತಗೊಂಡು ನೋಡಿದ್ರೆ ನಮ್ಮ ಜಾಗದಲ್ಲಿ ಗಿಡ ಇದೆ.
ಹ್ಮ್.
<laughs> ಸೊ ಇದು ಫ್ಯಾಕ್ಟ್. ಇದನ್ನ ಏನಾದರೂ ಚೇಂಜ್ ಮಾಡಿ ಹೇಳಿದ್ರೆ ಅದು ಕತೆ ಆಯ್ತು.
ಹ್ಮ್.
ಆಯ್ತಾ? ಹಿಂಗೆ ಕತೆ ಕಟ್ಟೋದು.
ಹ್ಮ್.
ಪಾಪ ಗಿಡ ಇದೆ, ಅದು ಏನು ಮಾಡಿದೆ ನಮಗೆ, ಅದೆಲ್ಲಿ ಕರೆದಿದೆ, ನಾವೇ ಬಂದಿದ್ದೀವಿ. ಆಯ್ತಾ? ಇದು ನಾವು ಫಸ್ಟ್ ಶುರು ಮಾಡಿದ್ದು ಇದರ ಔಷಧಿ. ಇದನ್ನ ಎಣ್ಣೆಯಲ್ಲಿ ಹಾಕಿ 3-4 ದಿವಸ ಇಟ್ಟು ಮಾಡಿದಾಗ ಅದು ನೀಲಿ ಬಣ್ಣ ಆಗ್ತದೆ.
ಹ್ಮ್. ಅಂದ್ರೆ ಕುದಿಸೋದು ಆ ಥರದ್ದೇನಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ, ಅದರಲ್ಲಿಲ್ಲ. ಬಿಸಿಲಲ್ಲಿ ಇಡ್ತೀವಿ ಇದರ ನೀರಿನ ಅಂಶ ತೆಗೆಯೋದಕ್ಕೆ.
ಹ್ಮ್.
ಸೊ ಅದನ್ನೇ ನಾವು 4-5 ವರ್ಷ ಮಾಡಿದ್ವಿ. ಆಮೇಲೆ ಚರ್ಮ ರೋಗದವರು ನಮ್ಮ ಮನೆಯಲ್ಲಿ ನಮ್ಮಮ್ಮಗೆ ಸೊಂಟ ನೋವಿದೆ, ಮೊಳಕಾಲು ನೋವಿದೆ ಅಂತ ಬರಕ್ಕೆ ಶುರು ಮಾಡಿದ್ರು. ನೀವೇ ಏನಾದರೂ ಮಾಡಿಕೊಡ್ರಿ ಅಂತ.
ಹ್ಮ್.
ಸೊ ಅವಾಗ ಮೊದಲು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾ ಇದ್ವಿ, ಆಮೇಲೆ ಎಳ್ಳು ಎಣ್ಣೆಯಲ್ಲಿ ಮಾಡೋಕ್ಕೆ ಶುರು ಮಾಡಿದ್ವಿ. ಎಳ್ಳು ಬಹಳ ಒಳ್ಳೆಯದು ಕೀಲುಗಳಿಗೆ.
ಹ್ಮ್.
ಆಮೇಲೆ ಮತ್ತೆ ಡಯಾಬಿಟೀಸ್ ಇದೆ, BP ಇದೆ, ಶುಗರ್ ಇದೆ, ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಬರಕ್ಕೆ ಶುರು ಮಾಡಿದ್ರು.
ಹ್ಮ್.
ಸೊ ಅವಾಗ ನನಗೇನು ಅನಿಸ್ತು, ಹರಳೆಣ್ಣೆ ಕೊಡಬೇಕು ಅಂತ ಅನ್ಸಕ್ಕೆ ಶುರು. ಯಾಕಂದರೆ ಅದು ಕ್ಲೀನ್ ಮಾಡ್ತದೆ. ಸೊ ಹರಳೆಣ್ಣೆ ಕೊಡೋಕ್ಕೆ ಶುರು ಮಾಡಿದ್ವಿ. ಆಮೇಲೆ ಈಗ ಕ್ಯಾನ್ಸರ್ ಇದೆ ಅಂತ ಭಾಳ ಜನ ಬರ್ತಾ ಇದ್ದಾರೆ. ಒಂದು ನಂಬಿಕೆ ಇಲ್ಲ ತಗೊಳ್ಳಿ, ನಂಬಿಕೆ ಒಂದು ಎಲ್ಲರಿಗೆ, ನೀವೇ ಏನಾದರೂ ಕೊಡ್ರಿ ಅಂತ ಬರ್ತಾರೆ. ಸೊ ನಮ್ಮದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಇದೆ, ಓದಿದ್ದು ಮಾಡಿದ್ದು, ಧೈರ್ಯ ಇದೆ, ಆಯಿತಾ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ. <laughs> ಇನ್ನೂ ತನಕ ಯಾರಿಗೂ ಏನು ಎಡವಟ್ಟಾಗಿಲ್ಲ, ಅಂಥದ್ದೇನೂ ಇಲ್ಲ ಗಿಡಮೂಲಿಕೆಯಲ್ಲಿ, ಆಯಿತಾ. ಮತ್ತು ನಾವು ಯೂಸ್ ಮಾಡ್ತಾ ಇದ್ವಿ, ನಾವು ಇದು ಎಷ್ಟು ವರ್ಷ, 10 ವರ್ಷ ಆಯ್ತು ಯೂಸ್ ಮಾಡ್ತಾ ಇದ್ವಿ.
ಹ್ಮ್.
ಸೊ ಈ ಥರ ಮಾಡ್ಕೊಂಡಿರ್ಬೋದು. ಯಾರೇ ಬೇಕಾದರೂ, ಯಾರೇ ಇದ್ದವರು, ನಮ್ಮದು ನೌಕರಿ ಇಲ್ಲ, ಬಿಸ್ನೆಸ್ ಇಲ್ಲ, ದುಡ್ಡಿಲ್ಲ, ನಾಟಿ ಔಷಧಿ ಮಾಡಿ, ಏನು ಸಮಸ್ಯೆ ಇದೆ ಅದರಲ್ಲಿ?
ಹ್ಮ್.
ಬಂದು ಕಲ್ತ್ಕೊಂಡು ಹೋಗಿ, ನಾನು ಕಲಿಸ್ತೀನಿ, ಸಸಿ ಮಾಡಿಕೊಡ್ತೀನಿ, ಆಯಿತಾ.
ಹ್ಮ್.
ಇಲ್ಲ ನೀವು ಕಾಡಲ್ಲಿ ಹುಡುಕಿ ತಂದು ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಭಾಳ ಜನರಿಗೆ ಹೇಳಿದ್ದೀನಿ ನಾನು, ಮಾಡ್ತಾನೂ ಇದ್ದಾರೆ, ಆಯಿತಾ.
ಹ್ಮ್.
ಅದರಲ್ಲಿ ಏನು ತಪ್ಪಿಲ್ಲ. ನಾಟಿ ಔಷಧಿ ಮೊದಲಿಂದ ಯಾರೋ ಕೊಡ್ತಾ ಇದ್ದಾರೆ, ನಾವು ಅದನ್ನು ಕೊಟ್ಟರೆ ಏನು ತಪ್ಪಿದೆ ಅದರಲ್ಲಿ?
ಅಂದ್ರೆ ಈಗ ಅದಕ್ಕೆ ಗೌರ್ಮೆಂಟ್ ಇಂದ ಯಾವುದೇ ತರದ ಅಬ್ಜೆಕ್ಷನ್ ಬರ್ಬೋದು ಇಲ್ಲ?
ಅದಕ್ಕೆ ನಾನು ಹೇಳೋದು ಗೌರ್ಮೆಂಟ್ ರೆಡಾರ್ ಇಂದ ಕೆಳಗೆ ಕೆಲಸ ಮಾಡಬೇಕು ಅಂತ. ಗೌರ್ಮೆಂಟ್ ಯಾವಾಗ ಅಬ್ಜೆಕ್ಷನ್ ಮಾಡ್ತದೆ? ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ. ಆಯ್ತಾ? ಈ ತರ ಜೀವನ ಶೈಲಿಗೆ ಮೊದಲನೇ ರಿಕ್ವೈರ್ಮೆಂಟ್ ಸರಳವಾಗಿ ಬದುಕೋದು, ಮಿನಿಮಲಿಸ್ಟಿಕ್ ಆಗಿ ಬದುಕೋದು. ಸಣ್ಣ ಪ್ರಮಾಣದಲ್ಲಿ ನಾವು ಮಾಡಿದಾಗ ಯಾವುದೇ ಅಬ್ಜೆಕ್ಷನ್ಸ್ ಬರಲ್ಲ. ಅದಕ್ಕೂ ವ್ಯವಸ್ಥೆ ಇದೆ. ನಮ್ಮ ಕರ್ನಾಟಕದಲ್ಲಿ ನಾಟಿ ಔಷಧಿ ಕೊಡುವ ವೈದ್ಯರ ಸಂಘಗಳಿದ್ದಾವೆ, ಅದನ್ನು ಸೇರ್ಕೊಳ್ಳಿ. ಆಯ್ತಾ? ಈಗ ನಾವು ಹರಳೆಣ್ಣೆ ಕೊಡ್ತೀವಿ, ಸೀಮರುಬ ಗಿಡದ್ದು ಎಲೆ ಕೊಡ್ತೀವಿ. ಇದ್ರಲ್ಲಿ ಔಷಧಿ ಏನು ಬಂತು? ಜೀವನ ಶೈಲಿ ಹೇಳ್ಕೊಡ್ತೀವಿ. ನೀನು ಅನ್ನ ಊಟ ಮಾಡಬೇಡಪ್ಪ ಅಂತ ಹೇಳ್ಕೊಡ್ತೀವಿ. ಇದರಲ್ಲಿ ಔಷಧಿ ಎಲ್ಲಿ ಬಂತು? ನಾವು ಯಾವುದೇ ಒಂದು ಔಷಧಿ ಪ್ರಿಸ್ಕ್ರೈಬ್ ಮಾಡಿದಾಗ ನನಗೆ ಆ ಲೈಸೆನ್ಸ್ ಬೇಕು. ನಾನು ಮೆಡಿಕಲ್ ಇರೋ ಔಷಧಿ ಕೊಡಬೇಕಂದ್ರೆ ನಾನು MBBS ಆಗಿರಬೇಕು. ಆಯುರ್ವೇದ ಔಷಧಿ ಕೊಡಬೇಕು ಅಂತಂದರೆ ಆಯುರ್ವೇದ ಓದಿರಬೇಕು. ಹೋಮಿಯೋಪತಿ ಇದಕ್ಕೆ ಯಾವ ಇದು ಬೇಕಾಗಿಲ್ಲಲ್ಲ, ಇದಕ್ಕೇನು ಬೇಕು? ಈಗ ನೀವು ಹೇಳ್ತೀರಿ ಸೂರ್ಯ ಸೇ ತಗೋಪ, ಇದು ಹಚ್ಕೋ ಉಜ್ಕೋ ಅಂತ ಹೇಳ್ತಾ ಇದ್ದೀನಿ ನಾನು. ಒಂದು ಗೆಳೆಯನಾಗಿ, ಒಂದು ಏನೋ ನೇಬರ್ ಆಗಿ ಹೇಳ್ತಾ ಇದ್ದೀನಿ. ಆಯ್ತಾ? ಇದನ್ನು ದೊಡ್ಡದಾಗಿ ಮಾಡ್ತೀವಿ, ಬೆಳೆಸ್ತೀವಿ, ಕೋಟಿಗಟ್ಟಲೆ ಕಂಪನಿ ಮಾಡ್ತೀವಿ, ಪ್ರಾಡಕ್ಟ್ ಮಾಡ್ತೀವಿ, ಲೇಬಲ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ. ಅವಾಗ ಅವೆಲ್ಲ ಫಾಲೋ ಮಾಡ್ಬೇಕಾಗ್ತದೆ. ನಾವು ಅಷ್ಟು ಬೆಳೆಯೋಕೆ ಕೊಡೋದಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜನ ಬರಕ್ಕೆ ಶುರು ಮಾಡಿದ್ರು. ನಾವೇನು ಮಾಡಿದ್ವಿ, ಅದಕ್ಕೆ ಅರ್ಧ ಅರ್ಧ ಹಾಫ್ ಡೇ ಅಂತ ಮಾಡಿದ್ವಿ. ಯಾಕಂದ್ರೆ ದುಡ್ಡು ಹೆಚ್ಚಿಗೆ ಆಗಕ್ಕೆ ಶುರು ಆಯ್ತಲ್ಲ. ಹಾಫ್ ಡೇ ಆದ್ರೂ ಮತ್ತೆ ಹೆಚ್ಚಿಗೆ ಆಗಕ್ಕೆ ಶುರು ಆಯ್ತು, ಮತ್ತೆ ಅಲ್ಲಿ ಜಾಸ್ತಿ ಜನ. ಸೊ ಈಗ ಬೆಳಗ್ಗೆ 8ರಿಂದ 9 ಗಂಟೆ ತನಕ ಅಷ್ಟೇ ಬರಬೇಕು ಅಂತ ನಿಮ್ಗೆ ಗೊತ್ತಿರಬೇಕು. ಲಿಮಿಟೆಡ್ ಆಗಿರ್ಬೇಕಿದು, ಸಣ್ಣ ಪ್ರಮಾಣದಲ್ಲಿ. ಇದು ಮಾಡಬಾರ್ದು. ಈಗ ನೋಡಿ, ಹೋಮ್ ಸ್ಕೂಲಿಂಗ್ ಅಥವಾ ಈ ಥರ ಮನೆ ಮದ್ದು ಯಾರು ಮಾಡಬಾರ್ದಂತಿಲ್ಲ. ಈಗ ನಾನು ಮನೆ ಮದ್ದು ಮಾಡ್ತಾ ಇದ್ದೀನಿ, ಇನ್ನೊಬ್ರಿಗೆ ಹೇಳ್ತಾ ಇದ್ದೀನಿ. ಇದು ಕಮರ್ಷಿಯಲ್ ಮಾಡ್ಬೇಕಂದ್ರೆ ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡಬೇಕು. ಕಮರ್ಷಿಯಲ್ ಆಗಿ ಮಾಡ್ತಾ ಇಲ್ಲ ನಾನು, ಒಂದು ಸಣ್ಣ ಪ್ರಮಾಣದಲ್ಲಿ ಅಲ್ವಾ? ಈಗ ಉದಾಹರಣೆಗೆ Swabhiman Swadeshi ಕೇಂದ್ರ ಅಂತ ನೀವು ಹಾಕಿದ್ರಿ. ಬಟ್ ನಿಮ್ಮ ಬಯಕೆ ಏನಿತ್ತು ಮೊದಲಿಗೆ? ಸ್ಥಳೀಯ ದೇಸಿ ಹಳೆಯ ಪದ್ಧತಿಯಿಂದ ತಯಾರಾಗುವ ವಸ್ತುಗಳು, ಆಹಾರ ಪದಾರ್ಥಗಳು, ಬಟ್ಟೆಗಳು, ಇದನ್ನೆಲ್ಲ ಮಾರ್ಕೆಟಿಗೆ ತಗೊಂಡೋಗಿ ಕೊಡಬೇಕು. ಬಟ್ ಅದಕ್ಕೊಂದು ಸಿಸ್ಟಮ್ ಮಾಡಬೇಕಾಗ್ತದೆ. ಅದಕ್ಕೊಂದು GST number ತಗೋಬೇಕು, ನಮ್ಮದು ಬಿಸ್ನೆಸ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಫೈಲಿಂಗ್ ಮಾಡಬೇಕು, ಆಡಿಟಿಂಗ್ ಮಾಡಬೇಕು, ಇನ್ವಾಯ್ಸ್ ಮಾಡಬೇಕು, ಇನ್ವೆಂಟರಿ ಮಾಡಬೇಕು, ಎಂಪ್ಲಾಯ್ಮೆಂಟ್ ಮಾಡಬೇಕು, ಅವ್ರಿಗೆ ಕೊಡ್ತಾ ಇರೋ ಸ್ಯಾಲ್ರಿ ಎಲ್ಲ ರೆಕಾರ್ಡ್ ಆಗಬೇಕು. ಸೊ ಈ ಥರ ಅದೆಲ್ಲ ಮಾಡಕ್ಕೆ ಹೋದಾಗ ಅದು ಮತ್ತೆ ಮೇನ್ ಸ್ಟ್ರೀಮ್ ಆಯಿತು, ಆಲ್ಟರ್ನೇಟಿವ್ ಉಳಿಯಲ್ಲ ಅದರಲ್ಲಿ. ಗೊತ್ತಾಯ್ತಾ? ನಾನಿದು ಎಲ್ಲರಿಗೂ ಹೇಳಕ್ ಶುರು ಮಾಡಿದಾಗ ಇದು ಮತ್ತೆ ಮೇನ್ ಸ್ಟ್ರೀಮ್ ಆಗಿ ಹೋಗ್ತದೆ. ನಾನು ನನ್ನ ಪಾಡಿಗೆ ನಾನು ಬದುಕಿದ್ರೆ ಇದು ಸರಳವಾಗಿ ಇರ್ತದೆ.
ಯಾಕಂದರೆ ನಿಮ್ಮ ಕಸ್ಟಮರ್ ಕೇಳಕ್ಕೆ ಶುರು ಮಾಡ್ತಾನೆ, ಬಿಲ್ ಕೊಡ್ರಿ ಸರ್, ಹೋಮ್ ಡೆಲಿವರಿ ಕೊಡ್ರಿ ಸರ್, ಕ್ಯಾರಿ ಬ್ಯಾಗ್ ಕೊಡ್ರಿ ಸರ್, ಈ ಥರ.
ಅದು ದೊಡ್ಡ ಎಷ್ಟು ದೊಡ್ಡದಾಗ್ತದೋ ಅಷ್ಟು ಅಪಾಯದ ಕಡೆನೆ.
ಇದು ನಾವು ನಮ್ಮ ಸಲುವಾಗಿ ಮಾಡೋದು ಇದು. ದೊಡ್ಡದಾಗ್ತಾ ಹೋದಂಗೆ ಅದು, ಯಾಕಂದರೆ ಒಂದ್ಸರಿ ಕಟ್ಟಿದ ಮೇಲೆ ಅದಕ್ಕೆ ಬಾಡಿಗೆ ಕೊಡಬೇಕು. ಮತ್ತು ನೀವು ತಂದು ಇಟ್ಟಿರುವ ವಸ್ತು ನೀವು ಆಲ್ರೆಡಿ ಅದಕ್ಕೆ ಪೇಮೆಂಟ್ ಮಾಡಿದ್ದೀರಿ, ಅದು ಹಿಂತಿರುಗಿಸಿ ಕೊಡಂಗಿಲ್ಲ, ಅದು ಮಾರಲೇಬೇಕು. ನೀವು ಟ್ರ್ಯಾಪ್ ಆದ್ರೆ ಅದ್ರ. ನಾನೇನು ಮಾಡ್ತೇನೆ, ಅದು ನಮ್ಮಲ್ಲೇ ಬೆಳಿಬೇಕು. ನಾವು ಫಸ್ಟಿಗೆ ಬಂದಾಗ ನಮ್ಮಲ್ಲಿ ಗಿಡಗಳು ಇನ್ನೂ ಇರಲಿಲ್ಲ. ಸೀಮಾರುಬ ಇದೆ, ಲಕ್ಷ್ಮೀ ತಾರು ನಮ್ಮಲ್ಲಿ ಹಾಕಿದ್ದೀವಿ. ಅದು 2 ವರ್ಷದಾಗಿದೆ ಈಗ. ಇನ್ನೂ 2 ವರ್ಷ ಆದಮೇಲೆ ಅದು ರೆಡಿ ಆಗ್ತದೆ. ಎಷ್ಟು ದಿವಸ ಇರ್ತದೆ ಅದು? ನಾನೇ ಮೊದಲು ಹೋಗ್ತೀನಿ, ಅದು ಹಾಗೆ ಇರ್ತದೆ. ಗಿಡಕ್ಕೆ ಸಾವಿಲ್ಲ. ಇದು ಎಷ್ಟು ವರ್ಷ ಹಳೇದಿದೆ ಗೊತ್ತಿಲ್ಲ ಈಗ. ಸೊ ನಾನು ಮುಂದೆ ನಮ್ಮ ಮಕ್ಕಳು ಮತ್ತೆ ಗೊತ್ತಿಲ್ಲ, ಮತ್ತೆ ಯಾರ್ಯಾರು ಅದನ್ನು ಆ ಬಿಸ್ನೆಸ್ ಕಂಟಿನ್ಯೂ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಝೀರೋ ಆಯಿತು, ಸ್ಟೋರೇಜ್ ಝೀರೋ ಆಯಿತು, ಇನ್ವೆಂಟ್ರಿ ಝೀರೋ ಆಯಿತು, ನಮ್ದೇನು ಏನು ಬೇಕಾಗಿಲ್ಲ ಅದಕ್ಕೆ. ದೊಡ್ಡದಾಗಿ ಮಾಡಬೇಕು ಅನ್ನೋ ಬಯಕೆ ನಾವು ಇಟ್ಕೊಂಡಿಲ್ಲ. ಇಷ್ಟರಲ್ಲೇ ನಾವು ಇರಬೇಕು, ಸಾಕು. ಇದು ಭಾಳ ಭಾಳ ದುಡ್ಡು ಆಗ್ತಾ ಇದೆ ಆ್ಯಕ್ಚುಲಿ. ದಿನಾಲು ಒಂದು ಪೇಷಂಟ್ ಬಂದರೆ ಸಾಕು, ಭಾಳ ದುಡ್ಡು ಅದು. ಒಂದು ಟೈಮಲ್ಲಿ 10 ವರ್ಷ ಹಿಂದೆ 2 ಲಕ್ಷ 3 ಲಕ್ಷ ಖರ್ಚು ಮಾಡ್ತಾ ಇದ್ದೆ ನಾನು, ಅಷ್ಟು ಗಳಿಕೆನೇ ಇತ್ತು. ಈಗ ಏನು ಮಾಡಿದ್ರು ತಿಂಗಳಿಗೆ 20,000ನೂ ಖರ್ಚಾಗಲ್ಲ. ಏನು ಮಾಡಿದ್ರು ಮಾಡೋಕ್ಕೆ ಆಗಲ್ಲ. ಏನು ಬಾಡಿಗೆ ಇಲ್ಲ, ಕಾರ್ ಇಲ್ಲ, ಹೋಗೋದಿಲ್ಲ, ಬರೋದಿಲ್ಲ, ಹೊರಗೆ ತಿನ್ನೋದಿಲ್ಲ, ಎಲ್ಲಿ ಹೆಂಗೆ ಖರ್ಚು ಮಾಡ್ಬೇಕು ಹೇಳಿ ನೋಡಿ. ಆಯ್ತಾ? ಗ್ಯಾಜೆಟ್ಸ್ ತೊಗೋಬೇಕಂದ್ರೆ ಇಲ್ಲಿ ನಾವು ಕರೆಂಟೇ ಇಟ್ಟಿಲ್ಲ, ಗ್ಯಾಜೆಟ್ಸ್ ತೊಗೋಬೇಕಂತ ಬಯಕೆನೇ ಇಲ್ಲ. ಸೊ ಅದು ಒಂದು ಕಡೆ ನೀವು ಶುರು ಮಾಡಿದರೆ ಎಲ್ಲ ಕಡೆ ಆಟೋಮೆಟಿಕ್ಲಿ ಮಿನಿಮೈಸ್ ಆಗ್ತಾ ಹೋಗ್ತದೆ. ಸೊ ಅದಕ್ಕೆ ನಾನು ಹೇಳೋದು, ನೀವು ಯಾರಿಗೂ ಫಾಲೋ ಮಾಡಬಾರ್ದು. ನಿಮ್ಮ ಪರಿಸ್ಥಿತಿ ನೀವು ನೋಡ್ಕೊ. ಈಗ ನಮ್ಮ ಕತೆ ನೋಡಿ ನಿಮ್ಮ ಕತೆ ಕಟ್ಕೋಬೇಕು ನೀವು.
ಹಾ, ನಿಮ್ದು ನೋಡಿ ಸೇಮ್ ನಾವು 100% ಹಿಂಗೆ ಮಾಡ್ತೀವಿ ಅಂದ್ರೆ ಮತ್ತದು ಹಾಳಾಗ್ತದೆ.
ಇಲ್ಲ, ಅದೇ ಫೇಲ್ ಆಗ್ತದೆ ಅದು. ಅವರು ಯಾಕೆ, ನಾನು ಹೇಳ್ತಾ ಇದ್ದೀನಿ ಈಗ ನಾನು ಈ ಥರ ಯಾಕೆ ಬದುಕ್ತಾ ಇದ್ದೀನಿ ಅಂತ. ಮತ್ತು ನನಗೆ ಆಲ್ರೆಡಿ ಮಕ್ಕಳಿದ್ದರು, ಆದ್ಯ ಆಲ್ರೆಡಿ ಹುಟ್ಟಿದ್ಲು, ಅಂಜು ಚಿಕ್ಕವಳಿದ್ಲು. ಸೊ ಅವ್ರದ್ದು ಎಜುಕೇಷನ್ ಬಗ್ಗೆನೂ ಇತ್ತು ನನ್ನ ತಲೆಯಲ್ಲಿ. ಸೊ ಎಜುಕೇಷನ್ ಬಗ್ಗೆ ಬಂದಾಗ ನಾನೇನು ನೋಡಿದೆ, ಮಗು ತನ್ನ ಪ್ರಕೃತಿಯಿಂದ ಪಾಠ ಕಲಿತದೆ. ಅದು ಸುತ್ತಮುತ್ತ ಏನೇನು ನಡೀತಾ ಇದೆ ಅದು ಕಾಪಿ ಮಾಡ್ತದೆ. ನಾನು ಕನ್ನಡ ಮಾತಾಡ್ತಾ ಇದ್ದೀನೋ ಅದು ಕನ್ನಡ ಮಾತಾಡ್ತದೆ, ನಾನು ಸಿಟ್ಟು ಮಾಡ್ತಾ ಇದ್ದೀನೋ ಅದು ಸಿಟ್ಟು ಮಾಡ್ತದೆ, ನಾನು ಯಾವ ಥರ ಬಟ್ಟೆ ಹಾಕೋತಾ ಇದ್ದೀನೋ ಅದು ಆ ಥರ ಬಟ್ಟೆ ಹಾಕ್ತದೆ, ನಾನು ನನ್ನ ವ್ಯವಹಾರದಲ್ಲಿ ಕಳ್ತನ ಮಾಡ್ತಾ ಇದ್ದೀನೋ ಅದು ಕಳ್ತನ ಮಾಡ್ತದೆ. ಸೊ ಮಗು ಅದರ ಪ್ರಕೃತಿಯಿಂದ ಕಲಿತದೆ. ಸೊ ನಾವೇನು ಯೋಚನೆ ಮಾಡಿದ್ವಿ, ಪ್ರಕೃತಿ ಮೇಲೆ ಲಕ್ಷ್ಯ ಕೊಡೋಣ. ನಾವು ಏನು ತಿಂತಾ ಇದ್ದೀವಿ, ಎಲ್ಲಿರ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇದರಲ್ಲಿ ಏನೇನು ಸಮಾಜದಿಂದ ಬಂದಿರೋ ಕೊರತೆಗಳಿದಾವಲ್ಲ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ.
ಸೊ ಅದನ್ನೇ ಮಾಡಿದೀವಿ ನಾವು. ಆಹಾರ, ಸೊ ನಿಜವಾದ ಆಹಾರ ತಿನ್ನೋಣ. ಕೆಲಸ ನಿಜವಾದ ಮನಸ್ಸಿಗೆ ನಮಗೂ ಒಳ್ಳೇದು ಅನ್ಸ್ಬೇಕು, ಇನ್ನೊಬ್ಬರಿಗೂ ಯೂಸ್ ಆಗಬೇಕು, ಆ ಕೆಲಸ ಮಾಡೋಣ. ಸಂಬಂಧ ಚೆನ್ನಾಗಿರೋರು, ಮರ್ಯಾದೆ ಕೊಡೋರ ಜೊತೆ ಮಾತಾಡೋಣ, ಓದೋರಿಗೆ ಟಾಟಾ ಹೇಳೋಣ. ನಾವು ಇಟ್ಕೊಂಡೇ ಇಲ್ಲ.
ಅಷ್ಟೇ.
ಅವ್ರು ಯಾರೇ ಇರಲಿ, ಮರ್ಯಾದೆ ಆಗಿರ್ಬೇಕು, ಇಲ್ಲಾಂದ್ರೆ ಬೇಡ ಅಂತ. ಅದು ಹೆಚ್ಚಿಗಾಗಿದೆ ಈಗ ಸಂಬಂಧಗಳು. ಈ ಕನೆಕ್ಷನ್, ಫೋನ್ ಎಲ್ಲ ಬಂದಿದ್ದಕ್ಕೆ ಸುಮ್ಮನೆ ನಾವು ಎಲ್ಲರ ಜೊತೆ ಕನೆಕ್ಟ್ ಮಾಡ್ತಾ ಇದೀವಿ, ಅದ್ರದ್ದು ಉಪಯೋಗ ಇಲ್ಲ. ಅದ್ರದ್ದು ತಲೆನೋವು ಅಷ್ಟೇ. ನೀವು 50-100 ವರ್ಷ ಹಿಂದೆ ಹೋದ್ರೆ ಪಕ್ಕದ ಊರಲ್ಲಿ ಇರೋರು ಪರಿಚಯ ಇರ್ತಿರ್ಲಿಲ್ಲ ಯಾರು. ಪಕ್ಕದ ಕಾಲೋನಿಯಲ್ಲಿ ಇರೋರು ಪರಿಚಯ ಇರ್ತಿರ್ಲಿಲ್ಲ. ಊರಲ್ಲಿ ನಾನು ಸಣ್ಣವನಿದ್ದಾಗಿಂದ ನನಗೆ ನೆನಪಿದೆ, ಒಂದೇನೋ ಮದುವೆ ಇದ್ರೆ ಮನೆಗೆ ಒಬ್ಬರಿಗೆ ಆಹ್ವಾನ, ಊಟಕ್ಕೆ ಒಬ್ಬರೇ ಬರಬೇಕು ಅಂತ ಹೇಳ್ತಿದ್ರು. ಈಗ ಜಾಸ್ತಿ ಜನ ಬಂದ್ರೆ ಒಳ್ಳೇದು ಅಂತ ಅದು ನಡೀತಾ ಇದೆ ಅಲ್ವಾ? ನನಗೆ ಆ ಆಟ ಆಡೋದಿಲ್ಲ. I don't want to play this game. ಮಾಡ್ಲಿ, ಮಾಡ್ಕೊಂಡು ಹೋಗೋರು ಮಾಡ್ಲಿ, ನಮಗೇನ್ ಆಯ್ತಾ? ಸೊ ನೀವು ನಿಮ್ಮ ಪರಿಸ್ಥಿತಿ ನೋಡ್ಕೋಬೇಕು. ನಿಮಗೆ ಎಲ್ಲಿ ಕಷ್ಟ ಅನಿಸ್ತಾ ಇದೆ ಅದನ್ನ ನೀವು ಮಾಡಬೇಡಿ. ಅದು ಬೇರೆಯವರು ಮಾಡ್ತಾ ಇರ್ಬೋದು, ಎಲ್ಲರೇ ಮಾಡ್ತಾ ಇರ್ಬೋದು, ಬಟ್ ನಿಮಗದು ಅನ್ವಯಿಸೋದಿಲ್ಲ, ಆಯ್ತಾ? ನಾನು ಯಾರಾದರೂ ನಮ್ಮನ್ನು ಕಾಪಿ ಮಾಡ್ತಾ ಇದ್ರೆ ನಾನು ಅವ್ರಿಗೆ ಡಿಸ್ಕರೇಜ್ ಮಾಡ್ತೀನಿ. ಇದು ಮಾಡೆಲ್ ಇಲ್ಲ, this is not a model. ನಾವು ಯಾವ ಮಾಡೆಲ್ ವರ್ಕ್ ಆಗಿದೆ ಹೇಳಿ ನೋಡೋಣ. ಒಂದು ಮಾಡೆಲ್ ಹೇಳಿ ನೋಡೋಣ, ಯಾವ ಮಾಡೆಲ್ ವರ್ಕ್ ಆಗಿದೆ ಇಲ್ಲಿ ತನಕ ಹಿಸ್ಟಾರಿಕಲಿ.
ಇಲ್ಲ, ಮಾಡೆಲ್ ವರ್ಕ್ ಅಂತಿಲ್ಲ, ಮಾಡೋನೇ ವರ್ಕ್ ಅಂದ್ರ ತಾನೇ ಯಾವ್ದು ಅದನ್ನ ಯಾವ್ದೇ ಮಾಡೆಲ್ ತಗೊಂಡು ಅದು ಇಂಪ್ಲಿಮೆಂಟೇಶನ್ ಮಾಡ್ತಾನೋ ಅದು ವರ್ಕ್ ಆಗೋದು.
ಇಂಪ್ಲಿಮೆಂಟ್ ಮಾಡಿದಾಗ ಮತ್ತು ನಿಮ್ಮ ಪರಿಸ್ಥಿತಿಗೆ ಅನುವಾಗಿ ಅದಕ್ಕೆ ಅಡ್ಯಾಪ್ಟ್ ಮಾಡ್ಬೇಕಾಗ್ತದೆ.
ಹೌದು.
ಹಂಗಂದ್ರೆ ಮಾಡೆಲ್ ಎಸ್ಟಾಬ್ಲಿಷ್ ಮಾಡಕ್ ಸಾಧ್ಯನೇ ಇಲ್ಲ. ಬಹಳ ಜನ ಆಲ್ಟರ್ನೇಟಿವ್ ಇದ್ದವ್ರು ಹೇಳ್ತಾರೆ ಕೆಲವೊಬ್ರು, ಎಲ್ಲರೂ ಈ ತರ ಬದುಕಬೇಕು ಆಯ್ತಾ, ಎಲ್ಲರೂ ಕೃಷಿ ಮಾಡಬೇಕು, ಎಲ್ಲರೂ ಮಣ್ಣಿನ ಮನೆ. ನಾನು ಅದಕ್ಕೆ ಅದೆಲ್ಲ ನಂಬೋದಿಲ್ಲ. ಯಾಕೆ ಮಾಡ್ಬೇಕಪ್ಪ? ಈಗ ನಿಮ್ಮ ಹತ್ರ ಆಲ್ರೆಡಿ ಒಂದು ಮನೆ ಇದೆ, ನೀವು ಮತ್ತೆ ಯಾಕೆ ಮಣ್ಣಿನ ಮನೆ ಕಟ್ಟಬೇಕು? ಆ ಮನೆಯಲ್ಲಿ ನೀವು ಬೇಕಾದ್ರೆ ಸಿಮೆಂಟ್ ಯೂಸ್ ಮಾಡದೆ ಮುಂದೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಏನಾದರೂ ಮಾಡ್ತಾ ಇದ್ರೆ ಸಿಮೆಂಟ್ ಕಮ್ಮಿ ಯೂಸ್ ಮಾಡಿ ಮಾಡೋಣ. ಇಲ್ಲ ನ್ಯಾಚುರಲ್ ಪೇಂಟ್ಸ್ ಬರ್ತಾ ಇದಾವೆ ಈಗ, ನ್ಯಾಚುರಲ್ ಪೇಂಟ್ಸ್ ಯೂಸ್ ಮಾಡೋಣ, ಇಲ್ಲ ಮಣ್ಣಿನ ಲೇಪನ ಮಾಡೋಣ. ಸೊ ನೀವಿಲ್ಲ ಅದನ್ನೆಲ್ಲ ಬಿಟ್ಟು ಬಿಟ್ಟು ಮಣ್ಣಿನ ಇನ್ನೊಂದು ಮನೆ ಕಟ್ಟಿ, ಇದೆಲ್ಲ I don't think this is all necessary, ಆಯ್ತಾ? ಸೊ ಈ ಥರ ಇದೆ ಇದು. ಇದ್ರದ್ದು ಬಹಳ ಒಳ್ಳೆ ಕತೆ ಅದು. ಇದು ಇಷ್ಟು ಬೆಳೀತದೆ, ಮತ್ತೆ ಒಣಗ್ತದೆ, ಮತ್ತೆ ಮುಂದಿನ ವರ್ಷ ನೋಡಿದಾಗ ಇಷ್ಟೇ ಇರ್ತದೆ. 4 ವರ್ಷ ಆಯ್ತು ಇದು.
ಮತ್ತೆ ಇದರ ಹೆಸರು ಮಿರೇಕಲ್ ಫ್ರೂಟ್. ಅಂದ್ರೆ ಅದು ಬಂದ್ರೆ ಮಿರೇಕಲ್ ಇದೆ ಅಂತ ನಂಗೆ ಇರ್ಬೇಕು.
ಈಗ ಸದ್ಯಕ್ಕೆ ಅದು ಬೆಳೆದ್ರೆ ಮಿರಾಕಲ್.
ಆ ಹೆಸರು ಆ ತರ ಇದ್ದಿದ್ದಕ್ಕೆ ನಾಲ್ಕೈದು ತರಿಸಿದೀವಿ ನಾವು. ಇದು ಒಂದೇ ಉಳಿದಿದೆ ಅದ್ರಲ್ಲಿ. ಅದಕ್ಕೆ ಈ ಗಿಡ ಹಚ್ಚಿದೀನಿ, ಅದಕ್ಕೆ ನೆರಳು.
ಹ್ಮ್ ಹ್ಮ್
ಈ ಗಿಡದ ಕೆಳಗೆ ಹಾಕಿದೀನಿ. ಮೂರು ಹೋಯ್ತು. ಇದು 4 ವರ್ಷ ಆಯ್ತು, ಅದೇ ಕತೆ ಅದರದ್ದು.
ಮಿರಾಕಲ್.
ಸರಿ, ಬನ್ನಿ. ಇಲ್ಲಿ ಕೆಳಗೆ ಹೋಗೋಣ, ಕೆಳಗಿಂದ ಹೋಗಿ ಈ ತರ. ಇದು ನಾವೇ ಬೇಕಂತ ಹಚ್ಚಿರೋದು ಇದು. ಇದು ಇಷ್ಟು ಕಡ್ಡಿ ತೆಗೆದು ಹಚ್ಚಿದ್ರೆ ಮಳೆ ಟೈಮಲ್ಲಿ ಜೂನಲ್ಲಿ ಅಷ್ಟು ಉದ್ದ ಬರ್ತದೆ. Mexican sunflower. So ಬೇಲಿಗೆ ನಾವು ಹಚ್ಚಿರೋದು ಪ್ರೈವಸಿ ಸಲುವಾಗಿ. ಅಲ್ಲಿ ಹೋಗ್ತಾ ಬರ್ತಾ ಇರೋ ಜನರು ಕಾಣಬಾರ್ದು, ನಾವು ನಿಂತು ನಿಂತು ನೋಡಬಾರ್ದು ಯಾರು ಅಂತ. ಎರಡನೇದು, ಇಲ್ಲಿ ಹಚ್ಚಿರೋದು ಭೂಮಿ ಸಡ್ಲಾಗ್ಲಿ, ಆ ಫಾಸ್ಟ್ ಬೆಳೀತದಲ್ಲ, ನೈಟ್ರೋಜನ್ ಫಿಕ್ಸಿಂಗ್ ಇದೆ ಅದು. ಎರಡನೇದು ನಮ್ಮ ಸೆನ್ಸಿಟಿವ್ ಗಿಡಗಳಿಗೆ. ಇಲ್ಲಿ ಚಾಕ್ಲೇಟ್ ಗಿಡ ಇದೆ, ಕೊಕೋವಾ ಟ್ರೀ ಇದೆ. ಅಲ್ಲಿ ಒಳಗೆ ಅಲ್ಲಿ ಕೊಕೋವಾ ಟ್ರೀ ಇದೆ. ಸೊ ಅದು ಸ್ವಲ್ಪ ಸೆನ್ಸಿಟಿವ್. ನಮ್ಮಲ್ಲಿ ಬಿಸಿಲಿದ್ದಾಗ ಹೋಯ್ತು ಒಂದೆರಡು ಸರಿ. ಸೊ ಅದಕ್ಕೆ ಪ್ರೊಟೆಕ್ಷನ್ ಕೊಡೋದಕ್ಕೆ ಇದು ಹಾಕಿದ್ವಿ. ಮೂರನೇದು, ಇದು ಬೀಜದಿಂದ ಬೆಳೆಯಲ್ಲ.
ಓ, ಕಡ್ಡಿಯಿಂದನೇ.
ಕಡ್ಡಿಯಿಂದ ಅಷ್ಟೇ ಬೆಳೀತದೆ. ಸೊ ಇದರ ಭಯ ಇಲ್ಲ ನಮ್ಗೆ, ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತದೆ ಅಂತಾನು ಭಯ ಇಲ್ಲ.
ಅಂದ್ರೆ ಇದರದ್ದು ಎಲೆ, ಹೂ ಮತ್ ಬೇರೆ ಯಾವ್ದಾದ್ರು ಪರ್ಪಸ್ ಬಳಸ್ಕೋತೀರಿ ಅಥವಾ ಬಳಸಬಹುದು?
ಹಾ, ಬಳಸಿದ್ದಾರೆ. ನಮ್ಮ ಈ ಬೀಜ ಹಾಕ್ಬೇಕಾದ್ರೆ ಅದರ ಎಲೆದು ಪುಡಿ ಮಾಡಿ ನೆಲದ ಒಳಗೆ ಹಾಕಿ ಬೀಜ ಹಾಕೋದು. ಇದ್ರದ್ದು ಎಲೆ ನೀರಲ್ಲಿಟ್ಟು, ಎಲೆ ತೆಗೆದು ನೀರಲ್ಲಿ ಹಾಕಿ ಮುಚ್ಚಿಡಿ ಬ್ಯಾರಲ್.
ಅಲ್ಲ, ಅವಾಗ ತೋರ್ಸಿದ್ರಲ್ಲ.
ಬರೀ ಇದಷ್ಟೇ ಹಾಕಿನೂ ಇಟ್ಟು ನೀವು ಗೊಬ್ಬರ ರೆಡಿ ಮಾಡ್ಕೋಬಹುದು. ಇದು ಕ್ಲೀನ್ ಮೆಥಡ್ ಆಯ್ತು. ನಾವು ಹಸು ಆಕಳು ಇಟ್ಟಾಗ ಏನಾಗ್ತದೆ, ಬಹಳ ಲೆಂದಿ ಕಾಂಪ್ಲಿಕೇಟೆಡ್ ಪ್ರೊಸೆಸ್ ಆಗ್ತದೆ. ಫಸ್ಟ್ ಅದಕ್ಕೆ ತಿನ್ನಿಸ್ಬೇಕು, ಆಮೇಲೆ ಅದು ಗೊಬ್ಬರ ಕೊಡಬೇಕು, ಅದನ್ನ ತಗೊಂಡು ನಾವು ಮತ್ತೆ ಒಣಗಿಸ್ಬೇಕು. ಇದು ಎಷ್ಟು ಫಾಸ್ಟ್ ಇದೆ ನೋಡಿ. ತಗೊಂಡು ನೀರಲ್ಲಿ ಹಾಕಿ 2ರಿಂದ 3 ತಿಂಗಳಲ್ಲಿ ಗೊಬ್ಬರ ರೆಡಿ. ಅದಕ್ಕೇನು ಮಾಡೋದು ಬೇಕಾಗಿಲ್ಲ, ಅದ್ರ ಪಾಡಿಗೆ ಅದೇ ಆಗ್ತಾ ಇರ್ತದೆ. So, ಬಹಳ ಯೂಸಸ್ ಇದೆ. ಅಲ್ಲೇ ಹೋಗೋಣ ನಡಿ ನೆರಳಾಗ. ಹಾ, ಅಲ್ಲಿ ನೆರಳಾಗ ಹೋಗೋಣ. ಅಲ್ಲಲ್ಲಿ ಗ್ರೇಪ್ಸ್.